ಏನೋ ಕ್ವಶನ್ ಕೇಳಿದ್ರೆ ಕೇಳ್ರಿ ನೀವು ಮತ್ತೆ ನಾನು ಹೇಳೋದೇ ರಾಮ್ ರಾಮದೂರು ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಾದೇವಪ್ಪ ಅಪ್ಪ ಪಟ್ಟಣ ಸೋದರಾದ ಮಲ್ಲಣ್ಣ ಯಾದವ್ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ನಾವು ಗೆಲ್ಲಿಸ್ತಾ ಇದೀವಿ ನಾವು ಯಾವ್ದು ಬಣ್ಣ ನಾವೆಲ್ಲ ತಟ್ಟಿಸ್ತಾ ಬಣ್ಣ ಜಾರಕಿಹೊಳಿ ಅವ್ರದ್ದು ಇಲ್ಲ ಬೇರೆ ಯಾವ ಬಣ ಇದು ನನಗೇನು ಗೊತ್ತಿಲ್ಲ ಯಾವುದಕ್ಕೆ ಧವನ್ ಅವರು ಅವ್ರ ಬೆಂಬಲ ನನ್ಗೆ ಗೊತ್ತಿಲ್ಲ ಧವನ್ ಅವ್ರಿಗೆ ನಾನು ಸತೀಶ್ ಜಾರಕಿಹೊಳಿಗ್ ಹೇಳಿದೆ ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು ಬೇರೆ ಯಾವ್ದೋ ಕ್ಯಾಂಡಿಡೇಟ್ಗೆ ಅವಿರೋಧ ಮಾಡೋಣ ಅಂತ ಹೇಳಿದೆ ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮುಂಬಿಟ್ಟಿಗೆ ಅದು ಏನಾಯ್ತು ಗೊತ್ತಿಲ್ಲ ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಪ್ರಯತ್ನ ಪಟ್ಟರು ಆದರೆ ನಮ್ಮ ತಾಲೂಕಿನ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ ಅವ್ರು ಮಾತು ಕೇಳಿಕೊಂಡು ಅವ್ರು ಸ್ವಲ್ಪ ಹಿಂದೆ ಸರೋದು ಅಂತ ನನಗೆ ಅನಿಸ್ತಾ ಇದೆ ಶನಿಗಳಿಗೆ ಗೊತ್ತಾಗ ಬರೀ ದುಡ್ಡು ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರೇ ಶನಿಗಳು ಅವ್ರು ದೊಡ್ಡ ಲೀಡ್ರಾಗ ಕೊಡ್ತಾವ್ರೆ ಏನು ಏನಿಲ್ಲ ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಆಗಿ ಬರೀ ಹಣದ ಚಾಲಿ ಚಾಲಿ ಇಟ್ಕೊಂಡು ಓಡಾಡ್ತಾವ್ರೆ ಈ ಚುನಾವಣೆ ಒಳಗೆ ವ್ಯವಸ್ಥೆನೇ ಇರಲಿಲ್ಲ ಕಾಫಿ ಬಿಸ್ಕತ್ ಕೊಟ್ಕೊಂಡು ಹೋಗ್ತಾ ಇದ್ವಿ ಮೊದಲಿಂದನೂ ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸೂರ್ಯನ ಮಾಡ್ತಾ ಇದ್ದಾರೆ ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹೀಗೆಲ್ಲ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವೆಲ್ಲ ಒಂದಾಗಬೇಕು ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣದೊಳಗೆ ನಾವು ಸಪೋರ್ಟ್ ಮಾಡಕ್ಕೆ ಡಿಸೈಡ್ ಮಾಡಿದೆ ಲೋಕಸಭಾ ಚುನಾವಣೆಯಲ್ಲಿ ಏನು ಬಂದಿಲ್ಲ ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು ಅವ್ರು ಬಿಜೆಪಿ ಆದ್ರು ಈ ಎಲೆಕ್ಷನ್ ಆ ಇಲ್ಲಕ್ಕೂ ಸಂಬಂಧ ಇಲ್ಲ ಈ ಎಲೆಕ್ಷನ್ ಅಣ್ಣ ಅಣತಮ್ರ ತರ ಇರ್ತೀವಿ ಅದ್ರಾಗೆ ಅಪೋಸಿಷನ್ ಅವ್ರು ಅಕಸ್ಮಾತ್ ಅವ್ರು ಬಿಜೆಪಿ ನಿಂತ್ಕೊಂಡು ನಾವು ಕಾಂಗ್ರೆಸ್ ನಿಂತ್ಕೊಂಡು ನಿತ್ಕೊಂತೀವಿ ಅದ್ರಾಗೆ ಅವ್ರ ಪಾರ್ಟಿ ಅವ್ರಿಗೆ ನಮ್ಮ ಪಾರ್ಟಿ ನಾವು ಆಮೇಲೆ ಶತ್ರುಗಳನ್ನ ಸ್ತಂಭ ಪ್ರಶ್ನೆನೇ ಬರೋದು ಅವರಿಗೆ ಯಾರೋ ಕೇಳಿ ನೀವು ಅವರಿಬ್ರು ಇಬ್ರು ಶತ್ರು ಯಾಕೆ ಶತ್ರುಗಳು ಆಗ್ಬೇಕು ನಮ್ಮ ಆಸ್ತಿ ಅವ್ರು ಕಲ್ಸ್ಕೊಂಡಿಲ್ಲ ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಲ್ಸ್ಕೊಂಡಿಲ್ಲ ರಾಜಕೀಯ ಇದ್ದೇ ಅಂತ ನಾವೆಲ್ಲ ಫ್ರೆಂಡ್ಸೇ ರಾಜಕೀಯ ಬಂದಾಗ ಓಟ್ ಅವರು ಅವ್ರ ಓಟ್ ಅವ್ರು ಕೇಳ್ತಾರೆ ನಮ್ಮ ಒಟ್ಟು ನಾವು ಕೇಳ್ತೀವಿ ಅಷ್ಟೇ ಅದರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದು ಕನ್ಫ್ಯೂಷನ್ ಇರುತ್ತೆ ಯಾರೇ ಮಾಡ್ಕೊಂಡಿದ್ದಾರೆ ಯಾರು ಮಾಡ್ತಾರೆ ರಾಜಕೀಯಗಳು ಯಾರು ಬಿಟ್ಕೊಡ್ತಾರೆ ಐದು ವರ್ಷ ಆದ್ಮೇಲೆ ಜನರು ಏನು ಗೊಂದಲದಲ್ಲ ನೀವು ಗೊಂದಲ ಸೃಷ್ಟಿ ಮಾಡ್ತೀರಷ್ಟೇ ಅಷ್ಟೇ ನೀವು ಪದ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರಷ್ಟೇ ನೀವು ಮಾಧ್ಯಮದವರು ನಾವು ಏನು ಗೊಂದಲ ಇಲ್ಲ ಜನಗಳು ಆರಾಮಿದ್ದಾರೆ ನೀವು ಮಾಡಿದ ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಆಗ್ತಾ ಇದಾರೆ ಇವಾಗ ಜನ ಓಕೆ ಥ್ಯಾಂಕ್ ಯು ನಮಸ್ಕಾರ ನಡಿ